ಹೇಳಬೇಕಾದ ಮೊದಲನೇ ಮಾತು ಅಂದರೆ, ನಾವೆಲ್ಲ ಹೈಸ್ಕೂಲ್ಗೆ ಹೋಗ್ತಾ ಇದ್ದಾಗ ಅರವತ್ತರ ದಶಕದಲ್ಲಿ, ಎಪ್ಪತ್ತರ ದಶಕದಲ್ಲಿ ಸಾಹಿತ್ಯಕ್ಕೆ ಎಂಥ ಪ್ರಾಮುಖ್ಯ ಇತ್ತೋ ಅಂಥ ಪ್ರಾಮುಖ್ಯ ಉಳಿದಿಲ್ಲ, ಉಳಿಬಾರ್ದು ಅನ್ನೋದು. ನಮಗೆ ಯಾಕೆ ಅರವತ್ತು ದಶಕದಲ್ಲಿ ಸಾಹಿತಿಗಳು ಬಹಳ ದೊಡ್ಡ ಸಾಮಾಜಿಕ ನಾಯಕರಾಗಿ ಕಾಣ್ತಾ ಇದ್ದರು, ಚಿಂತಕರಾಗಿ ಕಾಣ್ತಾ ಇದ್ದರು. ಮಾ ರಾಮಮೂರ್ತಿ ಅಂತ ಕನ್ನಡ ಹೋರಾಟಗಾರರಿರ್ಬೋದು, ಬೇಕಾದಷ್ಟು ಜನ ಇದ್ದಾರೆ ಆ ಕಾಲದವರು. ನಾವು ಎಮ್ ಎಗೆ ಬರೋಷ್ಟೊತ್ತಿಗೆ ನವೋದಯ ಕಾಲ ಕಡಿಮೆಯಾಗಿ ನವ್ಯ ಒಂಥರ ಏರೋ ಸ್ಥಿತಿಯಲ್ಲಿದ್ದ ಕಾಲ. ಅದೇ ಹೊತ್ತಿನಲ್ಲಿ ಪ್ರಸನ್ನ ಅವರು ಎಂ ಮತ್ತು ನಮ್ಮ ಸಿ ಜಿ ಕೆ ಅವರು ಸೇರಿ ಸಮುದಾಯವನ್ನು ಶುರು ಮಾಡಿ ಮೈಸೂರಲ್ಲಿ ತಾಯಿ ನಾಟಕ ಆಡಿಸಿದಾಗ ಮೊದಲನೇ ಬಾರಿಗೆ ಸಮುದಾಯದ ಕಾಂಟ್ಯಾಕ್ಟ್ ಬಂದು ಆ ಥರದ ಯೋಚನೆಗಳು ನಮ್ಮೊಳಗೆ ಪ್ರವೇಶಿಸಿದ ಕಾಲ. ಎಮ್ ಎ ಮಾಡ್ತಾಯಿದ್ದ ಹೊತ್ತಿನಲ್ಲೇ ಬೂಸಾ ಚಳುವಳಿ ಆಗಿದ್ದ ಕಾಲ. ನಾವು ನಮ್ಮ ಯೌವನದಿಂದ ನೆನೆಸ್ಕೊಂಡ್ರೆ ಸಾಹಿತ್ಯ ಇನ್ನೂ ಬಹಳ ಮುಖ್ಯವಾದದ್ದು ಅಂತ ನಂಬಿಕೊಂಡಿದ್ದ ಹುಡುಗರು, ಆದರೆ ಸಮಾಜದ ಪರಿಸ್ಥಿತಿಯ ಬಗ್ಗೆ ಕಣ್ಣು ತೆರೆಸುವ ಚಳುವಳಿಗಳ ಮುಖಾಂತರ ನಮ್ಮ ಅರಿವನ್ನು ಹಿಗ್ಗಿಸಿಕೊಂಡ ಕಾಲ ಅದು. ಸುಮಾರು ಎಂಬತ್ತರ ದಶಕದವರು ಎಲ್ಲರೂ ಹೇಳಿದ ಹಾಗೆ ಒಂದು ಸ್ಥಿತಿ ಇತ್ತು. ಸಮುದಾಯ ಜಾಥಾದಲ್ಲಿ ನಾವು ಭಾಗವಹಿಸಿದ್ದೆಲ್ಲ ಇತ್ತಲ್ಲ, ಬಿಡಿ ಅದು, ಆ ಕಥೆಗಳು ಬೇಡ. ನಾನು ಹೇಳಕ್ಕೆ ಹೊರಟಿದ್ದೇನು ಅಂತಂದರೆ, ಎಂಬತ್ತರ ದಶಕದ ಮಧ್ಯಭಾಗದವರೆಗೂ ಸಾಹಿತ್ಯದ ಬಗ್ಗೆ, ಭಾಷೆಯ ಬಗ್ಗೆ ಇದ್ದ ಒಂದು ತೀವ್ರವಾದ ಪ್ರಾಮು ಆಸಕ್ತಿ, ಪ್ರಾಮುಖ್ಯ, ಅದನ್ನು ಸಾಧ್ಯವಾದಷ್ಟು ಸಮರ್ಥವಾಗಿ ಬಳಸಬೇಕು ಅನ್ನೋ ಆಕಾಂಕ್ಷೆ, ಇಂಥವು ಕಡಿಮೆ ಆಗಿದ್ದಿದೆ. ಯಾಕೆ ಕಡಿಮೆ ಆಯಿತು, ಯಾಕೆ ಮುಖ್ಯ ಆಗಿತ್ತು ಅನ್ನೋದಕ್ಕೆ ಒಂದು ಮಾತನ್ನು ಹೇಳಬೇಕು. ನಮ್ಮಲ್ಲಿ ಕಾಲನೈಸೇಷನ್ ಅಂತೀವಲ್ಲ, ವಸಾಹತೀಕರಣ, ಅದರ ಕಾರಣದಿಂದ ಆ ಬೇರೆಯ ನಾಡುಗಳ ಪ್ರಭುತ್ವಕ್ಕೆ ಒಳಗಾದ ದೇಶಗಳಲ್ಲಿ ತಮ್ಮ ತಿಳುವಳಿಕೆ ಬಗ್ಗೆ, ತಮ್ಮ ಬಗ್ಗೆ ಒಂದು ಕೀಳರಿಮೆ ಹುಟ್ಟಿತು ಅಂತ ನಮಗೆಲ್ಲ ಗೊತ್ತು. ಅವರು ಕಲಿಸಿದ ಜ್ಞಾನ ಮತ್ತು ಜ್ಞಾನ ಶಿಸ್ತುಗಳು ಹೊರತಾಗಿದ್ದವು. ಆಫ್ರಿಕಾ, ಇಂಡಿಯಾ ಇಂಥ ದೇಶಗಳಲ್ಲಿ ತಮ್ಮ ನೆಲದ ಬದುಕಿನ ಮೂಲದಿಂದ ಹೇಳಬಹುದಾಗಿದ್ದು ಕಥೆಗಳು, ಹಾಡುಗಳು ಮಾತ್ರ. ಚಿನುವ ಅಚೆಬೆ ಕಥೆಯಲ್ಲಿ ಒಂದು ಕಡೆ ಬರುತ್ತೆ, ಆ ಊರಲ್ಲಿ ಜಗಳ ಆದರೆ ವಾದ ಹೆಂಗೆ ಮಾಡ್ತಿದ್ರು ಅಂದರೆ, ತನ್ನ ಪರವಾಗಿ ಒಬ್ಬ ಒಂದಷ್ಟು ಕತೆಗಳು ಹೇಳಬೇಕು, ಅವನ ವಿರೋಧಿ ಒಂದಷ್ಟು ಕತೆಗಳು ಹೇಳಬೇಕು, ಯಾರು ಜಾಸ್ತಿ ಕತೆ ಹೇಳ್ತಾನೋ ಅವ್ನು ಗೆದ್ದಂಗೆ ಅಂತ. ಸೊ ನಮ್ಮಲ್ಲಿ ಸಾಹಿತ್ಯವೇ ಧರ್ಮಕ್ಕೂ ರಾಜಕೀಯಕ್ಕೂ ಎಲ್ಲ ಶಾಸ್ತ್ರಗಳಿಗೂ ಸಾಹಿತ್ಯವೇ ಒಂದು ಮಾಧ್ಯಮ ಆಗಿದ್ದ ಕಾಲದಲ್ಲಿ ಸಾಹಿತ್ಯಕ್ಕೆ ಬಹಳ ಪ್ರಾಮುಖ್ಯ ಇತ್ತು. ಆದರೆ ನಮ್ಮ ರಾಜಕೀಯ ಪರಿಸ್ಥಿತಿಗಳು ಬದಲಾದಾಗೆ, ಆರ್ಥಿಕ ವ್ಯವಸ್ಥೆಗಳು ಬದಲಾದಾಗೆ ನಮಗೆ ಸಾಹಿತ್ಯ ಒಂದೇ ಅಲ್ಲ, ಬದುಕಿನ ಇತರ ವಲಯಗಳಿವೆ. ಆ ಎಚ್ಚರ ಕನ್ನಡದಲ್ಲಿ ನಮ್ಮ ತಲೆಮಾರಿಗೆ ಮೊದಲು ಮೂಡಿದ್ದು ಎಪ್ಪತ್ತರ ದಶಕದಲ್ಲಿ ಆ ಚಳುವಳಿಗಳ ಪ್ರಭಾವದಿಂದ. ಆಗ ಒಂದು ಅರಿವಿಗೆ ಬಂತು, ಏನಂದರೆ ಪೊಲೀಸು, ಸೈನ್ಯ, ನ್ಯಾಯಾಲಯ ಮತ್ತು ಜೈಲು ಹೇಗೆ ತಾನು ಆಳುವವರನ್ನು ಹಿಡಿತದಲ್ಲಿಟ್ಕೊಳ್ಳೋಕ್ಕೆ ಒಂದು ಪ್ರಭುತ್ವಕ್ಕೆ ಆಯುಧಗಳ ಒದಗ್ತವೋ ಹಾಗೇನೆ ಧರ್ಮ, ಶಿಕ್ಷಣ, ಸಾಹಿತ್ಯ ಮತ್ತು ಸಂಸ್ಕೃತಿ ಕೂಡ ಅಂಥದ್ದೇ ಅಧಿಕಾರಗಳು. ಶಿಕ್ಷಣ ನಾವು ಎಷ್ಟೇ ಅದನ್ನು ಬಯಸಿದರೂ ಕೂಡ ಅದರ ಬಹಳಷ್ಟು ಭಾಗ ಇರುವ ವ್ಯವಸ್ಥೆಯನ್ನು ಸಮರ್ಥನೆ ಮಾಡೋದೇ ಆಗಿರುತ್ತೆ. ಈ ಇದನ್ನು ಮತ್ತೆ ಬರ್ತೇನೆ ಈ ಮಾತಿಗೆ. ಎಂಬತ್ತರ ದಶಕ ಕಳೆದು ತೊಂಬತ್ತರ ದಶಕ ಶುರುವಾಗುವ ಹೊತ್ತಿನಲ್ಲಿ ಕನ್ನಡ ವಿಶ್ವವಿದ್ಯಾಲಯ ಶುರುವಾಯಿತು. ಬಹುಶಃ ನಮ್ಮ ನಾಡಿನಲ್ಲಿ ನಡೆಯಬಹುದಾದ ಕೊನೆಯ ಪ್ರಯೋಗ ಶಿಕ್ಷಣದಲ್ಲದು. ಅದು ಯಾವುದೇ ಒಂದು ಪ್ರದೇಶಕ್ಕೆ ಸೀಮಿತವಾಗಿರದೆ ನಾಡಿನ ಎಲ್ಲ ಕಡೆಯಿಂದ ಬಂದವರು, ಎಲ್ಲ ಜಾತಿಗಳವರು ಕೂತು ಕನ್ನಡದ ಕೆಲಸ ಮಾಡಬೇಕು ಅನ್ನುವ ಸೀಮೆಗಳು, ಮಿತಿಗಳು ಇಲ್ಲದ ವಿಶ್ವವಿದ್ಯಾಲಯವು ಸೃಷ್ಟಿಯಾಯಿತು. ಒಂದು ಹತ್ತು ವರ್ಷ ಕಳೆಯೋದ್ರೊಳಗೆ ಅದು ಹೈದರಾಬಾದ್ ಕರ್ನಾಟಕಕ್ಕೆ ಸೀಮಿತವಾದ ವಿಶ್ವವಿದ್ಯಾಲಯ ಆಗಿದೆ. ಎಲ್ಲ ವಿಶ್ವವಿದ್ಯಾಲಯಗಳು ಕೂಡ ಆಯಾ ಜಿಲ್ಲೆಯವರಿಗೆ ಒಂದೊಂದು ಜಾತಿಯವರಿಗೆ ಸಿಗ್ತಾ ಹೋಯ್ತಲ್ಲ ಹಾಗೆ. ತೊಂಬತ್ತರ ದಶಕ ಹಾಗೆ ಒಂದು ಭ್ರಮ ನಿರಸನೆಯ ವರ್ಷವೂ ಇರಬಹುದು ತೊಂಬತ್ತು ದಶಕದ ನಂತರ, ಅಥವಾ ಹೊಸ ಹುಟ್ಟಿಗೆ ಚಡಪಡಿಸ್ತಾ ಇರುವ ಕಾಲವೂ ಇರಬಹುದು. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ತೊಂಬತ್ತರ ದಶಕ ಕಳೆದ ಮೇಲೆ ಅದನ್ನು ಬೆಳಗ್ಗೆಯಿಂದ ಕೇಳಿದಿರಿ ತಾವು, ನಮಗೆ ಕಾಣುವ ಒಂದು ದೊಡ್ಡ ಲಕ್ಷಣ ಅಂತಂದರೆ ಎಲ್ಲ ಸಂಸ್ಥೆಗಳು ಅವನತಿಯನ್ನು ಹೊಂದಿದ್ದು. ಸಂಸ್ಥೆ ಅಂತಂದರೆ ಭಾಷೆಯೂ ಒಂದು ಸಂಸ್ಥೆ, ವಿಶ್ವವಿದ್ಯಾಲಯ ಒಂದು ಸಂಸ್ಥೆ, ಕಾಲೇಜ್ ಎಜುಕೇಷನ್ ಸಂಸ್ಥೆ, ರಂಗ ರಂಗಾಯಣವೂ ಒಂದು, ಎಲ್ಲವೂ ಸಂಸ್ಥೆಗಳೇ. ಸಮಾಜ ಅನ್ನೋದು ಹಲವು ಸಂಸ್ಥೆಗಳ ಮೂಲಕ ರೂಪುಗೊಂಡಿರೋದು. ಎಲ್ಲ ಸಂಸ್ಥೆಗಳು ನಾಶವಾಗುವುದಕ್ಕೆ ಶುರುವಾಗಿದ್ದು ತೊಂಬತ್ತರ ನಂತರ. ಇದು ಇಂಡಿಯಾದಲ್ಲಿ ಮಾತ್ರ ಆಯಿತಾ, ಕರ್ನಾಟಕದಲ್ಲಿ ಮಾತ್ರ ಆಯಿತಾ, ಅಥವಾ ಜಗತ್ತಿನಲ್ಲಿ ಎಲ್ಲ ಕಡೆ ಯಾಕೆ ಬಲಪಂಥೀಯ ಚಿಂತನೆ ಹುಟ್ಕೊಳ್ತು? ಅದು ಬಹಳ ದೊಡ್ಡ ಪ್ರಶ್ನೆಗಳು. ನಮ್ಮಲ್ಲಿ ಆ ಸಂಸ್ಥೆಗಳು ನಾಶ ಆಗುವುದಕ್ಕೂ, ಭಾಷೆ ದುರ್ಬಲ ಆಗೋದಕ್ಕೂ, ಸಾಹಿತ್ಯ ನಿಶಕ್ತವಾಗೋಕ್ಕೂ ಸಂಬಂಧ ಇದೆ ಅಂತ ಅನಿಸುತ್ತೆ. ತೊಂಬತ್ತರ ದಶಕದ ಬಿಗಿನಿಂಗಲ್ಲಿ ಒಂದು ಕೇರಳದ ಮ್ಯಾಗಝೈನಲ್ಲಿ ಒಂದು ಮಾತನ್ನು ಓದಿದ್ದೆ. ಅದು ಬಹಳ ಇಂಟ್ರೆಸ್ಟಿಂಗ್ ಆಗಿತ್ತು. ಇನ್ನು ಮುಂದೆ ಬರುವುದು ice age, I C E. I ಅಂದರೆ ಇನ್ಫಾರ್ಮೇಷನ್, ಸಿ ಅಂದರೆ ಕನ್ಸ್ಯೂಮರಿಸಮ್, ಇ ಅಂದರೆ ಎಂಟರ್ಟೈನ್ಮೆಂಟ್. ಈ ಮೂರು ಸೇರಿದ ಹಿಮಯುಗ ಇನ್ನು ಮುಂದೆ ಬರುತ್ತೆ ಅಂತ ಒಂದು ಲೇಖನ ಬಹಳ ಆ ಕುತೂಹಲಕರವಾಗಿತ್ತು. ಈಗ ಅದರ ಪರಿಣಾಮವನ್ನು ನನ್ನ ಮೊಮ್ಮಕ್ಕಳಲ್ಲಿ ನಾನು ಕಾಣ್ತಾ ಇದ್ದೇನೆ. ನನಗೆ ಒಂದು ಸೋಫಾ ಸೆಟ್ ತಗೊಳ್ಳೋಕ್ಕೆ, ಒಂದು ಫೋನ್ ತಗೊಳ್ಳೋಕ್ಕೆ ನಂಗೆ ನಲವತ್ತೈದನೇ ವಯಸ್ಸಾಗೋರು ಕಾಯಬೇಕಾಯ್ತು. ಆದರೆ ನನ್ನ ಐದು ವರ್ಷದ ಮೊಮ್ಮಗಳಿಗೆ ಮೊಬೈಲ್ ಅನ್ನೋದು ಜಗತ್ತಿನಲ್ಲಿ ಅನಾದಿ ಕಾಲದಿಂದ ಇರೋ ವಸ್ತು. ನಾವು ನನ್ನಂಥ ನನ್ನ ತಲೆಮಾರಿನವರು ಐವತ್ತು ವರ್ಷ ಆಗೋತ್ತು ಏನು ನೋಡಿದ್ವೋ ಅದರ ಹತ್ತರಷ್ಟನ್ನು ಈಗಿನ ತಲೆಮಾರಿನ ಮಕ್ಕಳು ಮೊಮ್ಮಕ್ಕಳು ನೋಡ್ತಾ ಇದ್ದಾರೆ. ಇಲ್ಲಿ ನನಗೆ ಗಮನಕ್ಕೆ ಬರಬೇಕಾದ ನನ್ನ ಪಾಯಿಂಟ್ ಮುಖ್ಯವಾದ್ದೇನು ಅಂದರೆ, ತೊಂಬತ್ತರ ದಶಕದ ನಂತರ ಸಾಹಿತ್ಯವನ್ನು ಬೋಧಿಸುವ ಎಲ್ಲ ಸಂಸ್ಥೆಗಳು ದುರ್ಬಲಗೊಂಡವು. ಅದರ ಮುಖ್ಯಸ್ಥರನ್ನ ಅಪಾಯಿಂಟ್ ಮಾಡೋದರಿಂದ ಹಿಡಿದು ಬೋಧಕರನ್ನು ಅಪಾಯಿಂಟ್ ಮಾಡುವವರೆಗೆ ಎಲ್ಲ ಕಡೆ ಸಂಸ್ಥೆಗಳು ಶಿಥಿಲ ಆಗ್ತಾ ಬಂದವು. ಸಾಹಿತ್ಯದ ಬೋಧನೆಯ ಮುಖಾಂತರ ಬೆಳಗ್ಗೆ ಆ ಪಾಯಿಂಟನ್ನು ಯಾರೋ ಹೇಳ್ತಾ ಇದ್ದರು, ಮನುಷ್ಯರ ಮನಸ್ಸಿಗೆ ಯಾವ ತಿಳುವಳಿಕೆಯನ್ನು ಕೊಡಬಹುದಾಗಿತ್ತೋ ಅದನ್ನು ನಾಶ ಮಾಡುವುದಕ್ಕೆ ಶುರು ಮಾಡಿಕೊಂಡ್ವಿ. ಈಗ ನಿಮಗೆ ಗೊತ್ತಾಗಿರ್ಬೋದು ಇದಕ್ಕೂ ಜಗತ್ತಿಗೂ ಎಂಥ ನಂಟಿದೆ ಅಂತ. ಉದ್ಯಮವೇ ಮುಖ್ಯವಾದಾಗ, ಲಾಭವೇ ಮುಖ್ಯವಾದಾಗ ಯೂನಿವರ್ಸಿಟಿಗೆ ಅಪಾಯಿಂಟ್ಮೆಂಟ್ಗಳು ನಿಂತು ಹೋಗ್ತವೆ, ಮತ್ತು ಇವೆಲ್ಲ ಇತ್ಯಾದಿ ಇತ್ಯಾದಿ ಶುರುವಾಗ್ತವೆ. ಇದೆಲ್ಲಕ್ಕೂ ಕಾರಣಭೂತವಾಗಿರೋದೇನು? ಬಹುಶಃ ಅಧಿಕಾರ ಬೇಕು ಅನ್ನುವ ಆಸೆ. ಆ ಅಧಿಕಾರಕ್ಕೋಸ್ಕರ ಜನಗಳನ್ನೂ ತಂತ್ರವಾಗಿ ಬಳಸ್ಕೊಳ್ತಾ, ಧರ್ಮವನ್ನು ತಂತ್ರವಾಗಿ ಬಳಸ್ಕೊಳ್ತಾ, ಎಲ್ಲ ಸಂಸ್ಥೆಗಳನ್ನು ತಂತ್ರವಾಗಿ ಬಳಸ್ಕೊಳ್ತಾ ಅಧಿಕಾರ ಹಿಡಿಯೋದು. ಇಲ್ಲಿ ಸ್ನೇಹಿತರೆ, ಈಗ ನಾವು ಕಾಣ್ತಾ ಇರುವ ಅಧಿಕಾರವನ್ನು ಎಷ್ಟರ ಮಟ್ಟಿಗೆ ಬೈಬೇಕೋ ಅಷ್ಟೇ ಮಟ್ಟಿಗೆ ಎಲ್ಲ ಅಧಿಕಾರ ಕೇಂದ್ರಗಳನ್ನು ಟೀಕಿಸುವ ಕೆಲಸ ಮಾಡಲೇಬೇಕಾಗತ್ತೆ. ಇದು ಇವತ್ತಿಂದು ನೆನ್ನೆದು ಅಲ್ಲ. ಪಂಪನಂಥ ಕವಿ ಹೇಳಿದ ಮಾತಿನಲ್ಲೂ ಇದೆ. ಮೊದಲನೆಯ ತೀರ್ಥಂಕರ ರಾಜ ಆದ ತಕ್ಷಣ ಅವನು ಮಾಡಿದ ಏನು ಕೆಲಸ ಅಂದರೆ, ಜನಗಳನ್ನು ನಿಯಂತ್ರಿಸುವುದಕ್ಕೆ ಸೈನಿಕರನ್ನು ನೇಮಿಸ್ತಾನೆ ಮತ್ತು ತನ್ನ ಮಕ್ಕಳಿಗೆ ಜೊತೆಯವರಿಗೆ ಏನೇನು ಬೇಕೋ ಅದನ್ನು ಕೊಡುವುದಕ್ಕೆ ತೊಡಗ್ತಾನೆ. ರಾಜ್ಯ ಭೋಗ ಫಲಂ ಇನಿತೇವಲಂ ಅಂತ ಹೇಳ್ತಾನೆ. ಅವನು ಮಾಡಿದ ಕೆಲಸನೇ ಇವತ್ತು ಕೂಡ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮಾಡ್ತಾ ಇರ್ತಾರೆ. ತಮಗೆ ಬೇಕಾದವರಿಗೆ ಬೇಕಾದ್ದನ್ನು ಕೊಡೋದು, ಆ ಮುಖಾಂತರ ತಮ್ಮ ಅಧಿಕಾರವನ್ನು ಬಲಪಡಿಸಿಕೊಳ್ಳೋದು. ಇಲ್ಲಿ ಪಕ್ಷದ ಭೇದವೇ ಇಲ್ಲದೆ ಅಧಿಕಾರದ ಸ್ವರೂಪವೇ ಆಗಿದೆ ಅನ್ನೋದಾದರೆ, ನಮ್ಮ ಚಳುವಳಿ ಅಧಿಕಾರವಿಲ್ಲದೆ ಪ್ರೀತಿಯನ್ನು ಹರಡುವ ಚಳುವಳಿ ಆಗಕ್ಕೆ ಸಾಧ್ಯವಾ ಅಂತ ಒಂದು ಹುಚ್ಚು ಯೋಚನೆ ಬರುತ್ತೆ. ಸಾಧ್ಯವಾ, ನಮ್ಗೆ ಯಾರೂ ಅಧಿಕಾರ ಬೇಡ ಅಂತ. ಆದರೆ ಬಹಳ ಕಷ್ಟ ಅದು. ಸಾಹಿತ್ಯ ಯಾತಕ್ಕೋಸ್ಕರ ನಂಗೆ ಮುಖ್ಯ ಆಗ್ತಿತ್ತು ಅಂತಂದರೆ, ಅದು ಅಮೂರ್ತವಾದ ಚಿಂತನೆಗಳ ಮುಖಾಂತರ ಅಲ್ಲ, ತತ್ವಗಳ ಮುಖಾಂತರ ಅಲ್ಲ, ಒಂದು ಮನುಷ್ಯ ಅನುಭವದ ಮುಖಾಂತರ ಅಧಿಕಾರದ ದುಷ್ಟತನವನ್ನು ಪ್ರಶ್ನಿಸುವ ಕೆಲಸ ಮಾಡ್ತಾಯಿತ್ತು. ನಮಗೆ ಸಿಕ್ಕ ತಿಳುವಳಿಕೆ ಸಾಹಿತ್ಯದ ಮುಖಾಂತರ ಹೆಚ್ಚು ಆಪ್ತವಾಗ್ತಾ ಇತ್ತು. ಆದರೆ ಈಗ ಸಾಹಿತ್ಯದ ಬೋಧನೆಯನ್ನು, ಅನುಭವವನ್ನು ಗ್ರಹಿಸುವ ರೀತಿಯನ್ನು, ಅದರ ಮುಖಾಂತರ ಲೋಕ ನೋಡೋ ರೀತಿಯನ್ನು ಕಲಿಸುವ ಅವಕಾಶವೇ ಇಲ್ಲ ಅನ್ನುವ ಸ್ಥಿತಿ ರೂಪುಗೊಂಡಿದೆ. ಅದಕ್ಕೆ ನಮ್ಮ ಶಿಕ್ಷಣ ವ್ಯವಸ್ಥೆ, ಪರೀಕ್ಷಾ ವ್ಯವಸ್ಥೆ ಎಲ್ಲವೂ ಕಾರಣ. ಹಾಗಾಗಿ ನಾಡಿನಲ್ಲಿ ಅಲ್ಲಲ್ಲಲ್ಲಲ್ಲಿ ಸಣ್ಣ ಸಣ್ಣ ಗುಂಪುಗಳಲ್ಲಿ ಸಾಹಿತ್ಯ ಓದೋ ಗುಂಪುಗಳು ನನಗೆ ಕಾಣ್ತವೆ. ಇದು ಒಂದು. ಎರಡನೇದು ನಾನು ಹೇಳಬೇಕಾದ ಮಾತು, ತೊಂಬತ್ತರ ದಶಕದ ನಂತರ ನನಗೆ ಕಾಣ್ತಾ ಇರುವ ಇನ್ನೊಂದು ಸಂಗತಿ ಅಂದರೆ, ಕನ್ನಡ ಅನ್ನುವುದು ನಮ್ಮ ಎಲ್ಲರ ಇಚ್ಛೆಯನ್ನು ಅಪೇಕ್ಷೆಯನ್ನು ಮೀರಿ ಕೇವಲ ದುರ್ಬಲರ, ದುಡ್ಡಿಲ್ಲದವರ, ಅಧಿಕಾರವಿಲ್ಲದವರ ಭಾಷೆ ಆಗ್ತಾ ಇದೆ ಅನ್ನೋ ಅನುಮಾನ. ಯಾರ್ಯಾರು ಮೇಲ್ಜಾತಿಯವರಿದ್ದಾರೆ, ಯಾರ್ಯಾರು ಸುಶಿಕ್ಷಿತರಿದ್ದಾರೆ, ಅವರ ಮಕ್ಕಳನ್ನೆಲ್ಲ ನಿರ್ದಾಕ್ಷಿಣ್ಯವಾಗಿ ಕನ್ನಡವನ್ನು ನಿರಾಕರಿಸ್ತಾ ಇದ್ದಾರೆ.
ಕೆಲವು ಮಕ್ಕಳಿಗೆ ಗುರುವಾರ ಅಂದರೆ ಗೊತ್ತಾಗಲ್ಲ, ಥರ್ಸ್ಡೇ ಅಂತ ಹೇಳಬೇಕು, ಸೆವೆಂಟೀನ್ ಅಂತ ಹೇಳಬೇಕು, ಹದಿನೇಳು ಅಂತ ಹೇಳಿದ್ರೆ ಗೊತ್ತಾಗಲ್ಲ. ಆ ಸ್ಥಿತಿ ನಮ್ಮ ಸುಶಿಕ್ಷ ಸುಶಿಕ್ಷಿತರ ಮನೆಗಳಲ್ಲಿವೆ. ನಾವು ಬಹುತ್ವ ಅಂತೀವಲ್ಲ, ಆ ಬಹುತ್ವನ ಕಳ್ಕೊಳ್ಳುವ ಕಡೆಗೆ ವೇಗವಾಗಿ ಹೋಗ್ತಾ ಇದ್ದೀವಿ. ಒಂದು ಭಾಷೆ ಸಾಕು. ಇನ್ನೊಂದು, ಈ ಕಾಲದಲ್ಲೇ ಹೊಸತಾಗಿ ತಿಳುವಳಿಕೆಯನ್ನು ಪಡೆದ, ಮತ್ತು ಒನ್ಸ್ ಅಗೈನ್ ಎಂಬತ್ತರ ದಶಕದ ನಂತರ ಕಾಲೇಜುಗಳ ಸಂಖ್ಯೆ ಅಗಾಧವಾಗಿ ಬೆಳೀತು. ನಾನು ಕಾಲೇಜ್ ಕೆಲಸಕ್ಕೆ ಸೇರಿದಾಗ ಮೂವತ್ತೆರಡು ಕಾಲೇಜ್ ಇದ್ವು ಇಡೀ ಕರ್ನಾಟಕದಲ್ಲಿ ಗೌರ್ಮೆಂಟ್ ಕಾಲೇಜುಗಳು. ಈಗ ಬೆಂಗಳೂರು ಒಂದರಲ್ಲೇ ಎಪ್ಪತ್ತು ಎಂಬತ್ತು ಕಾಲೇಜ್ ಇದ್ದಾವೆ, ನಾನ್ನೂರ ಮೂವತ್ತು ಕಾಲೇಜ್ ಇದ್ದಾವೆ. ಅಂದರೆ ಕುವೆಂಪು ಒಂದು ಮಾತಿದೆ ನೋಡಿ, ಎಲ್ಲರಿಗೂ ಗಟ್ಟಿ ಮೊಸರು ಕೊಡೋಕ್ಕಾಗದಿದೆ, ನೀರು ಮಜ್ಜಿಗೆ ಆದರೂ ಕೊಡಿ ಅಂತ. ಆ ಎಜುಕೇಷನ್ ಪಡ್ಕೊಂಡ ಜನ ಹೊಸತಾಗಿ, ಅದರಲ್ಲೂ ಮುಖ್ಯವಾಗಿ ತುಂಗಭದ್ರೆಯಿಂದ ಮೇಲಕ್ಕೆ ಉತ್ತರಕ್ಕಿರೋ ಜನ ಹೆಚ್ಚು ಹೆಚ್ಚು ಕನ್ನಡವನ್ನೇ ನಂಬಿಕೊಂಡಿರೋ ಜನ. ಯಾಕೆಂದರೆ ಕನ್ನಡ ಬಿಟ್ಟರೆ ಬೇರೆ ಭಾಷೆಯನ್ನು ಕಲಿಯುವ ಅವಕಾಶ ಇಲ್ಲ. ಸ್ನೇಹಿತರೆ, ಒಂದು ಸಣ್ಣ ಸ್ಟ್ಯಾಟಿಸ್ಟಿಕ್ಸು ತೊ ಹನ್ನೊಂದನೇ ಇಸ್ವಿಯ ಸೆನ್ಸಸ್ಸಲ್ಲಿ ಬರುತ್ತೆ. ಇಂಡಿಯಾದಲ್ಲಿ ಡಿಗ್ರಿ ಮಾಡಿರುವ, ಜನರಲ್ ಡಿಗ್ರಿ, ಬ್ಯಾಚುಲರ್ ಡಿಗ್ರಿ ಮಾಡಿರುವಂಥವ್ರ ಸಂಖ್ಯೆ ಸುಮಾರು ಎಂಟು ಪರ್ಸೆಂಟ್ ಅಂತ ಹೇಳಿತ್ತು. ಆ ಎಂಟು ಪರ್ಸೆಂಟ್ ಜನಕ್ಕೂ ಇಂಗ್ಲೀಷ್ ಬರುತ್ತೆ ಅಂದ್ಕೊಂಡ್ರೂ ಕೂಡ ಇನ್ನು ತೊಂಬತ್ತೆರಡು ಪರ್ಸೆಂಟ್ ಜನಕ್ಕೆ ಅವ್ರವ್ರ ಭಾಷೆನೇ ಗತಿ. ಆದರೆ ಆ ಭಾಷೆಗೆ ಮಾನ್ಯತೆ ಇಲ್ಲದ ಹಾಗೆ ಮಾಡ್ತಾ ಇರೋ ಹೊತ್ತಿನಲ್ಲಿ ಅವರು ಹೊಸದಾಗಿ ಬರೆಯೋಕ್ಕೆ ಶುರು ಮಾಡಿದ್ದಾರೆ. ಈಗ ನನಗೆ ಕಾಣ್ತಾ ಇರೋದು ಇನ್ನೊಂದು ವಿಚಿತ್ರ ಸನ್ನಿವೇಶ ಅಂತಂದರೆ, ಮೇಲ್ಜಾತಿಗಳವರು ಸಾಹಿತ್ಯದ ಕಡೆಗೆ ಬಂದಿರೋದು ಬಹಳ ಕಡಿಮೆ, ಬರೆಯುವ ಲೇಖಕರು ಕೂಡ ಕಡಿಮೆ, ಅಥವಾ ಅದನ್ನು ಬೋಧನೆಗೆ ಅದು ಚೂಸ್ ಮಾಡ್ಕೊಳ್ಳೋ ಜನಗಳು ಕಡಿಮೆ. ಒನ್ಸ್ ಅಗೈನ್ ಕೆಳಜಾತಿಗಳ, ಮಧ್ಯಮ ಜಾತಿಯ ಬಡವರ ಮತ್ತು ದಲಿತರ ಭಾಷೆಯಾಗಿ ಕನ್ನಡ ಮತ್ತು ಸಾಹಿತ್ಯ ಉಳ್ಕೊಂಬಿಡ್ತಾ ಉಳ್ಕೊಳ್ಳಿ. ಹೀಗಿರುವಾಗಲೇ ಒಂದು ಆಶಾಕಿರಣ, ಹೊಸ ಹುಟ್ಟಿನ ಚಡಪಡಿಕೆಯನ್ನೆಲ್ಲ ಅದು ಏನು ಅಂತಂದರೆ, ಇದು ಇಂಗ್ಲೀಷ್ ಸಾಹಿತ್ಯದ ಅಥವಾ ಇಂಗ್ಲೀಷ್ ಬೋಧನೆಗೆ ಮುಂಚೆ ಇಡೀ ಸಾಹಿತ್ಯನ ಜಾತಿಗಳಿಂದ ವಿಂಗಡಿಸ್ತಾ ಇದ್ದರು. ಜೈನ ಯುಗ, ಬ್ರಾಹ್ಮಣ ಯುಗ, ಲಿಂಗಾಯತ ಯುಗ, ಹೀಗೆ. ಆದರೆ compulsory education, general education ಇಂಗ್ಲೀಷ್ನವ್ರು ಕೊಟ್ಟ ಮೇಲೆ ಜಾತ್ಯತೀತವಾಗಿ ಎಲ್ಲರೂ ಓದೋಕ್ಕೆ ಸಾಧ್ಯ ಆಯಿತು ಒಂದು ಸಾಹಿತ್ಯ ಪಠ್ಯನ. ನಮ್ಮ ಅಪ್ಪ ಕೂಡ ಬೇರೆ ಜಾತಿಯವ್ರು ಬರೆದ ಪುಸ್ತಕನ ಓದ್ತಾ ಇರಲಿಲ್ಲ, ಬಟ್ ನನಗೆ ಬೇರೆಯವ್ರು ಓದೋಕ್ಕೆ ಸಾಧ್ಯ ಆಯಿತು. ಅಂದರೆ ಎಂಬತ್ತರ ದಶಕದವರೆಗೂ ಕೂಡ ಒಂಥರ ಇನ್ಕ್ಲೂಷನಿಗೆ ಅವಕಾಶ ಇತ್ತು, ಬೇರೆ ಬೇರೆ ಪಠ್ಯಗಳು ಓದೋಕ್ಕೆ ಅವಕಾಶ ಇತ್ತು, ಮತ್ತೇನೋ ಆಯಿತು. ಈಗ ಒನ್ಸ್ ಅಗೈನ್ ಮತ್ತು ನಾವು ವಾಪಸ್ ಹೋಗ್ತಾ ಇದ್ದೀವ. ದಲಿತರಲ್ಲದವರು ದಲಿತರ ಅನುಭವವನ್ನು ಬರೆಯೋಕ್ಕೆ ಸಾಧ್ಯ ಇಲ್ಲ, ದಲಿತರಲ್ಲದವರು ದಲಿತರ ಅನುಭವವನ್ನು ಓದಿ ಗ್ರಹಿಸೋಕ್ಕೆ ರಿಯಾಕ್ಷನ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಹೀಗೆ ಮತ್ತೆ ಸಾಹಿತ್ಯ ನಮ್ಮ ಜ ದೇಶದ ದುರಂತವಾಗಿರುವ ಜಾತಿ ಪದ್ಧತಿಗೆ ಮತ್ತೆ ಗಂಟು ಬೀಳ್ತಾ ಇದೆಯಾ ಅಂತ ಅನುಮಾನ ಬರುತ್ತೆ. ಬಟ್ ಸಾಹಿತ್ಯ ಅನ್ನೋದು ಹುಟ್ಕೊಂಡಿದ್ದೇನೆ ನಮ್ಮ ಈ ಕಟ್ಟುಗಳನ್ನು ಮೀರಿ ಮನುಷ್ಯರಾಗಿ ಅನುಗ್ರಹಿಸಬೇಕು, ತಿಳ್ಕೋಬೇಕು ಅನ್ನೋ ಆಸಕ್ತಿ. ಅದನ್ನು ಈಗ ಹಳೆಯ ಪದ್ಧತಿಯ ಹಳೆಯ ಚಿಂತನೆ, ಹಳೆಯ ಕ್ರಮ ಇವುಗಳನ್ನು ಬಿಟ್ಟು ಹೊಸ ಒಂದು ತಾತ್ವಿಕ ನೆಲೆಗಟ್ಟನ್ನು ಕಟ್ಟಿಕೊಳ್ಳುವ ಪ್ರಯತ್ನ ಇದೆಯಾ ಅಂತ ಕೆಲವು ಸರ್ತಿ ಅನಿಸೋದಕ್ಕೆ ಶುರುವಾಗುತ್ತೆ. ಇತ್ತೀಚೆಗೆ ಬರ್ತಾ ಇರುವ ಬರವಣಿಗೆ ನೋಡಿದರೆ ಹೆಣ್ಣು ಮಕ್ಕಳು ಬಹಳ ಸಮರ್ಥವಾದ ಸಾಹಿತ್ಯ ಸೃಷ್ಟಿ ಮಾಡೋದು ಕಾಣ್ತಾ ಇದ್ದೀನಿ. ಎರಡನೇದು, ಹೊಸ ಯುವಕರು ಬರೀತಾರೆ, ಆದರೆ ಕಸುಬುದಾರಿಕೆಯ ಕೊರತೆ ನನಗೆ ಕಾಣುತ್ತೆ. ಹಾಗೆ ಎಂ ತೊಂಬತ್ತರ ದಶಕದ ನಂತರ ನಮ್ಮನ್ನು ತಿದ್ದಿದ ಎರಡು ಬಹಳ ಮುಖ್ಯವಾದ ಸಾಹಿತ್ಯ ಬೋಧನೆಯ, ಸಾಹಿತ್ಯ ಚಿಂತನೆಯ ಧೋರಣೆಗಳು ಅಂತಂದರೆ ದಲಿತ ದೃಷ್ಟಿಕೋನದ ಒಂದು, ಎರಡನೇದು ಸ್ತ್ರೀವಾದದ ಚಿಂತನೆಗಳು. ಇವೆರಡೂ ಕೂಡ ಜಗತ್ತಿನಾದ್ಯಂತ ಸಾಹಿತ್ಯವನ್ನು ಹೊಸ ರೀತಿಯಲ್ಲಿ ನೋಡೋಕ್ಕೆ, ಪ್ರಯೋಗ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಸಾಹಿತ್ಯವನ್ನೆಲ್ಲ ಹೆಣ್ಣಿನ ದೃಷ್ಟಿಯಿಂದ ನೋಡಿದರೆ ಹೇಗೆ ಕಾಣುತ್ತೆ, ದಲಿತ ದೃಷ್ಟಿಯಿಂದ ನೋಡಿದರೆ ಹೇಗೆ ಕಾಣುತ್ತೆ. ಇತ್ತೀಚಿನ ಬರವಣಿಗೆಗಳು ನೋಡ್ತಾ ಇದ್ದಾಗ ನನಗನ್ಸುತ್ತೆ ಕಾವ್ಯ ಕನ್ನಡದಲ್ಲಿ ಅತ್ಯಂತ ನಿಶಕ್ತವಾಗಿ ಕಾಣುತ್ತೆ. ಕಥೆಗಳು ಆಶಯ ಚೆನ್ನಾಗಿರುತ್ತೆ, ಕಾದಂಬರಿ ಗಾತ್ರದಲ್ಲಿ ದೊಡ್ಡದಿರುತ್ತೆ, ಕೆಲವು ಸರ್ತಿ ಏನೂ ಇರಲ್ಲ. ಬಹಳ ಸರ್ತಿ ನನಗೆ ಕನ್ನಡದ ಸಾಹಿತ್ಯ ಓದೋದು ಇತ್ತೀಚೆಗೆ ಆಯಾಸದ ಕೆಲಸ ಅನಿಸುತ್ತಲ್ಲ, ಅದು ನನ್ನ ವಯಸ್ಸಿನ ಕಾರಣವೋ ನನ್ನ ರುಚಿಯ ದೋಷವೋ ಅಥವಾ ಬರವಣಿಗೆ ಮಿತಿಯೋ ಗೊತ್ತಾಗ್ತಿಲ್ಲ ಅವ್ರದ್ದು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಇತ್ತೀಚೆಗೆ ಅನುವಾದಗಳು ಜಾಸ್ತಿ ಆಗ್ತಾ ಇವೆ. ಎಷ್ಟು ಜಾಸ್ತಿ ಆಗ್ತಾ ಇದೆ ಅಂತಂದರೆ, ಬಹುಶಃ ಕವನಗಳ ಸಂಖ್ಯೆಯನ್ನು ಬಿಟ್ಟರೆ ಅತಿ ಹೆಚ್ಚು ಅನುವಾದಗಳೇ ಆಗ್ತಾ ಇರೋದು. ಅನುವಾದಗಳ ಕ್ವಾಲಿಟಿ ಬೇರೆ ಮಾತು. ಯಾಕೆ ಹೀಗೆ ಅಂತ ಅಂದ್ಕೊಂಡ್ರೆ ಈ ಕಾರಣ ಇರಬಹುದು, ನಮಗೆ ಕನ್ನಡದ ಕಾವ್ಯದಲ್ಲಿ ಸಿಗದೇ ಇರೋದನ್ನ ಬೇರೆ ಕಾವ್ಯದಿಂದ ತರೋಣ ಅಂತ ಆಸೆ ಇರಬಹುದು. ಸ್ನೇಹಿತರೆ, ಒಬ್ಬ ಹಿಕ್ಮೆತ್ ಅಂತ ಕವಿ, ನಾಜಿಮ್ ಹಿಕ್ಮೆತ್ ಅಂತ ಅರವತ್ತನೇ ಇಸ್ವಿ ಸುಮಾರು ಸತ್ವದ ನೆರೂಡನ ಜೊತೆಗಾರ. ಅವನು ಹದಿನೆಂಟು ವರ್ಷ ಜೈಲಲ್ಲಿದ್ದ.
ಅವನು ಬಹಳ ದೊಡ್ಡ ಕ್ರಾಂತಿಕಾರಿ ಕವಿ. ಆದರೆ ಅವನ ಕಾವ್ಯದಲ್ಲಿ ಎಷ್ಟು ಮೃದುವಾದ ಭಾವನೆಗಳಿವೆ ಮತ್ತು ಅಷ್ಟೇ ಎಷ್ಟು ಉಗ್ರವಾದ ಸಾಮಾಜಿಕ ನಿಷ್ಠೆ ಇದೆ ಅನ್ನೋಕ್ಕೆ ಅವನು ಒಂದು ಸಾಲು ಮಾತ್ರ ಹೇಳ್ತೀನಿ. ನಾನು ಬದುಕಿದೆ ಅಂತ ಹೇಳಬೇಕಾದ್ರೆ ಅದಕ್ಕೆ ಒಂದೇ ಕಂಡೀಷನ್ನು ಏನಂದರೆ, ನಾನು ಯಾವತ್ತೂ ನೋಡದೆ, ಮುಖ ನೋಡದೆ ಇರುವಂಥವನಿಗೆ ಕೂಡ ನಾನು ಪ್ರಾಣ ಕೊಡೋಕ್ಕೆ ನಾನು ಸಿದ್ಧ ಆಗಿದ್ದರೆ ಆಗ ನಾನು ಬದುಕಿದೆ ಅಂತ ಹೇಳ್ಕೊಬೋದು ಅಂತ. ನಾನು ಲ್ಯಾಬ್ರೇಟ್ರಿಲಿ ಕೆಲಸ ಮಾಡಲಿ, ಯುದ್ಧ ಭೂಮಿಯಲ್ಲಿರಲಿ, ನಾನು ಯಾವತ್ತೂ ಯಾರ ಮುಖವನ್ನು ನೋಡಿಲ್ವೋ ಅವರಿಗೋಸ್ಕರ ನಾನು ಪ್ರಾಣ ಕೊಡ್ತೀನಿ ಅಂದಾಗ ನಾನು ಪ್ರೀತಿಸ್ತೀನಿ ಅನ್ನೋದು ಒಂದು. ಎರಡನೇದು, ಯಾರು ಒಬ್ಬರನ್ನು ಪ್ರೀತಿಸದೇ ಇರೋ ಮನುಷ್ಯ ಇಡೀ ಜನಸಮುದಾಯವನ್ನು ಪ್ರೀತಿಸ್ತಾನೆ ಅನ್ನೋದು ಸುಳ್ಳು ಅನ್ನೋದು. ಸ್ನೇಹಿತರೆ, ನಮಗೆ ನಮ್ಮ ಮಕ್ಕಳ ಮೇಲೆ ಪ್ರೀತಿ ಇದ್ದಿದ್ದರೆ ಸಾಹಿತ್ಯ ಬೋಧನೆಯನ್ನು ಇಷ್ಟು ನಿರ್ಲಕ್ಷ್ಯ ಮಾಡ್ತಿರಲಿಲ್ಲ. ನಮ್ಮ ಎಜುಕೇಷನಲ್ಲಿ ಇವತ್ತು ಯೂನಿವರ್ಸಿಟಿಗಳು ಎಲ್ಲಿವೆ ಅನ್ನೋದು ಒಂದು ಪ್ರಶ್ನೆ, ಯೂನಿವರ್ಸಿಟಿಲಿ ಸಾಹಿತ್ಯಕ್ಕೆ ಯಾವ ಪ್ರಾಮುಖ್ಯ ಇದೆ ಇನ್ನೊಂದು ಪ್ರಶ್ನೆ, ಆ ಇದ್ದರೂ ಕೂಡ ಹೇಳುವ ಬೋಧಕರು ವಿದ್ಯಾರ್ಥಿಗಳ ಗತಿ ಏನಾಗಿದೆ ಇನ್ನೊಂದು ಪ್ರಶ್ನೆ. ಮನುಷ್ಯ ಅನುಭವದ ಒಂದು ಮುಖ್ಯ ಭಾಗವನ್ನೇ ಎಜುಕೇಷನಿಂದ ಹೊರಗಡೆ ಇಡೋಕ್ಕೆ ನಾವು ಸಿದ್ಧ ಆಗಿಬಿಟ್ಟಿದ್ದೀವಲ್ಲ, ಇದನ್ನು ಹೇಗೆ ಮತ್ತೆ ಮರಳಿ ಪಡೆಯೋದು ಅಂದಾಗ ಇತ್ತೀಚಿನ ಬರವಣಿಗೆ ನೋಡ್ತಾ ಒಂದು ಕಡೆ ಅಂಬೇಡ್ಕರ್ ಅವರು, ಇನ್ನೊಂದು ಕಡೆ ಬುದ್ಧ ಮತ್ತು ಬಸವಣ್ಣ, ಈ ಮೂರರ ತತ್ವಗಳನ್ನು ಇಟ್ಟುಕೊಂಡು ಒಂದು ಭಿತ್ತಿಯನ್ನು ನಿರ್ಮಿಸಿಕೊಳ್ಳಬೇಕು ಅನ್ನುವ ಅಪೇಕ್ಷೆ ನನಗೆ ಕಾಣ್ತಾ ಇದೆ. ಅದು ಅತ್ಯುತ್ತಮ ಕಲಾಕೃತಿ ಆಗಬೇಕಾದ್ರೆ ಇನ್ನೂ ಟೈಮ್ ಬೇಕಾಗಬಹುದು, ಅದು ಬೇರೆ ಮಾತು. ಆದರೆ ಅಂಥ ಒಂದು ಕಾಲ ಬೇಗ ಬರಲಿ ಅಂತ ಒಂದು ಆಸೆ. ಇನ್ನು ಒಂದು ಎರಡು ಮಾತಿನಲ್ಲಿ ನನ್ನ ಮಾತನ್ನು ಮುಗಿಸ್ಬಿಡ್ತೇನೆ. ಒಬ್ಬ ನೊಬೆಲ್ ಪ್ರಶಸ್ತಿ ಪಡೆದ ಲೇಖಕ ಪಮುಕ್ ಅಂತ ಅವನ ಹೆಸರು, ಒರಾನ್ ಪಮುಕ್. ಅವನೊಂದು ಮಾತು ಹೇಳ್ತಾನೆ, ಜಗತ್ತಿನಲ್ಲಿ ಬಹಳ ಕಷ್ಟವಾದ ಕೆಲಸ ಎರಡೇನೆ, ಒಂದು ಲವ್ ಪೊಯಮ್ ಬರೆಯೋದು, ಇನ್ನೊಂದು ಪೊಲಿಟಿಕಲ್ ಪೊಯಮ್ ಬರೆಯೋದು ಅಂತ. ಲವ್ ಪೊಯಮ್ ಬರೆಯೋದು ಯಾಕೆ ಕಷ್ಟ ಅಂತಂದರೆ, ಎಷ್ಟು ಲಕ್ಷಾಂತರ ಲವ್ ಪೊಯಮ್ಸ್ ಇದೆ ಅಂದರೆ ನಾನೊಂದು ಹೊಸ ಪ್ರೀತಿಯ ಕವನ ಬರೆಯೋದು ಬಹಳ ಕಷ್ಟ. ಪೊಲಿಟಿಕಲ್ ಪೊಯಮ್ ಬರೆಯೋದು ಯಾಕೆ ಕಷ್ಟ ಅಂದರೆ, ನನಗೆ ಇಷ್ಟವಾದ ಸಿದ್ಧಾಂತ ಅಂತ ಹೇಳೋದು ಸುಲಭ, ಆದರೆ ನಿಜವಾದ ಪೊಲಿಟಿಕಲ್ ಪೊಯಮ್ ಯಾವುದು ಅಂತಂದರೆ, ನನ್ನ ವಿರೋಧಿ ಇದನ್ನಲ್ಲ, ಅವನು ಯಾಕೆ ಹಾಗಿದ್ದಾನೆ ಅಂತ ಅವನ ಜಾಗದಲ್ಲಿ ನಿಂತು ನೋಡಿ ಅರ್ಥ ಮಾಡಿಕೊಂಡು ಆಮೇಲೆ ಅವನು ವಿರೋಧಿಸೋಕ್ಕೆ ಸಾಧ್ಯ ಆದರೆ ಅದು ಒಳ್ಳೆ ಪೊಲಿಟಿಕಲ್ ಪೊಯಮ್ ಆಗುತ್ತೆ ಅಂತಾನೆ. ಹಿಂಗಾಗಬೇಕಾದ್ರೆ ಕುವೆಂಪು ಮತ್ತು ಜ್ಞಾಪಕಕ್ಕೆ ಬರ್ತಾರೆ. ನನಗೆ ಒಂದು ದರ್ಶನ ಇಲ್ಲದೆ ಇದ್ದರೆ, ಒಂದು ವಿಷನ್ ಇಲ್ಲದೆ ಇದ್ದರೆ ಆಗ ನಾನು ಕಾವ್ಯ ಬರೆಯೋಕ್ಕಾಗಲ್ಲ ಅನ್ನೋ ಮಾತನ್ನು ಹೇಳ್ತಾರೆ.
ನನಗೆ ನನ್ನ ಅದೃಷ್ಟದಿಂದ ತುಂಬ ಜನ ಯುವ ಕವಿಗಳು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಬಹಳ ಜನಕ್ಕೆ ಹೇಳೋದು ಒಂದೇ ಮಾತು, ಅಪ್ಪ ನೀವು ಹೇಳಬೇಕಾದ್ ಚೆನ್ನಾಗಿದೆ ಅಂತ ಅನಿಸುತ್ತೆ, ನೀವು ಹೇಳಬೇಕು ಅಂತ ನಿಮಗೆ ಗೊತ್ತಿದೆ, ಆದರೆ ಅದನ್ನು ಹೇಳುವ ರೀತಿ ನಿಮಗೆ ಗೊತ್ತಾಗ್ತಿಲ್ವಲ್ಲ, ಅದನ್ನು ಪ್ರಾಕ್ಟೀಸ್ ಮಾಡಿ. ಬಸವಲಿಂಗಯ್ಯನವರು ನಾನು ಉಡುಪಿಗೆ ಹೋದಾಗ ಒಂದು ನಾಟಕ ನೋಡಿದ್ವಿ. ನಾರಾಯಣ ಗುರುಗಳನ್ನು ಕುರಿತು ನಾರಾಯಣ್ ಉಚ್ಚಿಲ್ ಅವರು ಮಾಡಿದ ನಾಟಕ. ಆ ಉಚ್ಚಿಲ್ ಅಂತ ಪೂರ್ತಿ ಹೆಸರು ಗೊತ್ತಿಲ್ಲ, ಉಚ್ಚಿಲ್ ಮಾಡಿದ ನಾಟಕ. ಆ ನಾಟಕದಲ್ಲಿ ಬಹಳ ಒಳ್ಳೆ ಥೀಮ್ ಇತ್ತು, ಬಹಳ ಅದ್ಭುತವಾದ ಕೆಲವು ದೃಶ್ಯಗಳ ಸಂಯೋಜನೆ ಇತ್ತು. ಆದರೆ ಇಡೀ ನಾಟಕ ಮನಸ್ಸನ್ನು ತಟ್ಟಲಿಲ್ಲ. Because ಅದು ಒಂದು ಕಲಾಕೃತಿಗೆ ಬೇಕಾಗುವಂಥ ಒಂದು ಎಂಥದ್ದು ಇರಲಿಲ್ಲ. ಹೀಗೆ ನಾನು ಹೇಳಿದ ತಕ್ಷಣ ನಮ್ಮ ಗೆಳೆಯರ ಕೆಂಗಣ್ಣಿಗೆ ಗುರಿಯಾಗ್ತೀನಿ. ಯಾಕೆ ಅಂತಂದರೆ ಥೀಮ್ ಒಳ್ಳೆಯದಿದ್ದ ಮಾತ್ರಕ್ಕೆ ಕೃತಿನೂ ಒಳ್ಳೆಯದಾಗಿರಬೇಕಾಗಿಲ್ಲ, ಕೃತಿ ಒಳ್ಳೆಯದಾಗಿದ್ದ ಮಾತ್ರಕ್ಕೆ ಥೀಮ್ ಚೆನ್ನಾಗಿರಬೇಕು ಅಂತಿಲ್ಲ, ಎರಡೂ ಬೇರೆ ಬೇರೆಯೇ. ನನಗೆ ಅನಿಸೋದು, ಮಡಕೆ ಮಾಡೋದು ಹೆಂಗೆ ಕಸುಬೋ, ಅಚ್ಚುಕಟ್ಟಾಗಿ ರಸ್ತೆ ಗುಡಿಸೋದು ಹೆಂಗೆ ಒಂದು ಕಸುಬೋ, ನನ್ನ ಅನುಭವನ ನನ್ನ ಭಾಷೆಯಲ್ಲಿ ಸಮರ್ಥವಾಗಿ ಹೇಳ್ತೀನಿ ಹಾಗೆ ಒಂದು ಕಸುಬು. ಅದನ್ನು ಸತತವಾದ ಪ್ರಯತ್ನದಿಂದಲೇ ಪಡ್ಕೋಬೇಕು. ಆದರೆ ದುರಂತ ಏನು ಅಂತಂದರೆ, ನಮ್ಮ ಬಹಳಷ್ಟು ಬರಹಗಾರರಿಗೆ ಆ ಬರಹಕ್ಕೆ ಬೇಕಾಗುವ ಒಂದು ಪೇಷನ್ಸ್ ಇರೋದಿಲ್ಲ. ಈ ಪೇಷನ್ಸ್ ಇಲ್ಲದೆ ಇರೋದು ನಮ್ಮ ಈ ಕಾಲದ ಇನ್ನೊಂದು ದೊಡ್ಡ ದುರಂತ ಅಂತ ಅನಿಸುತ್ತೆ. ನಾವು ಮತ್ತೆ ಅವಸರವೂ ಸಾವಧಾನದ ಬೆನ್ನೇರಿದ ಹಾಗೆ ನಮ್ಮೊಳಗೆ ನಾವಿಲ್ಲದೆ ಇದ್ದರೆ ಅಂಥ ಸಿದ್ಧಿ ಬರೋದು ಕಷ್ಟ. ಸ್ನೇಹಿತರೆ, ತುಂಬ ಚೆನ್ನಾಗಿ ಬರೆಯುವ ಹುಡುಗರಿದ್ದಾರೆ, ಆದರೆ ಅವರು ಬರೆದಿದ್ದು ಏನೂ ಇರಲ್ಲ, ಒಳಗಡೆ ಏನೂ ಇರಲ್ಲ. ಇದಕ್ಕೆ ಕಾರಣ ತೊಂಬತ್ತರ ದಶಕದ ನಂತರದ ಇನ್ನೊಂದು ಬೆಳವಣಿಗೆ. ನಮ್ಮ ಸಮೂಹ ಮಾಧ್ಯಮಗಳಲ್ಲಿ ಬರುವ ಬರವಣಿಗೆಯನ್ನು ನೋಡಿದರೆ ಎರಡೇ ಅಂಶ ಕಾಣೋದು. ಒಂದು, ಬಹಳ ರೊಮ್ಯಾಂಟಿಕ್ಕಾಗಿ ಸುಂದರವಾಗಿ ಬಹಳ ಖುಷಿಯಾಗೋ ಹಾಗೆ ತೆಳುವಾಗಿ ಬರೆಯೋದು ಒಂದಿರುತ್ತೆ. ಇಲ್ಲ, ನನಗೆ ಆಗಬಾರ್ದು ಅನ್ಯಾಯ ಆಗಿದೆ ಅಂತ ಲೋಕದ ಮೇಲೆ ಸಿಟ್ಟು ಕಾರ್ಕೊಳ್ಳೋದಿರುತ್ತೆ. ಇವೆರಡು ಬಿಟ್ಟರೆ ಮೂರನೇದು ಸಿಗೋದೇ ಇಲ್ಲ. ಇದಕ್ಕೂ ನಾನು ಐಸ್ ಏಜ್ ಅಂದಿದ್ದಕ್ಕೂ ಒಂದು ಸಂಬಂಧ ಇದೆ ಅಂತ ಅಂದ್ಕೊಂಡಿದ್ದೀನಿ. ವೇಗ, ಕನ್ಸ್ಯೂಮರಿಸಮ್ ಮತ್ತು ಎಂಟರ್ಟೈನ್ಮೆಂಟ್ ಇವೇ ಮುಖ್ಯ ಆದಾಗ ಕವಿತೆಯನ್ನು ಸಾಹಿತ್ಯವನ್ನು ಕೂಡ ಗ್ರಹಿಕೆಯ ಒಂದು ದಾರಿ ಅಂತ ನೋಡಿ ಆ ಗ್ರಹಿಕೆಯನ್ನು ಒಂದು ನನ್ನದೇ ಭಾಷೆಯಲ್ಲಿ ರೂಪಿಸ್ತೀನಿ ಅಂತ ಹೇಳೋಕ್ಕಾಗದೇ ಇದ್ದರೆ ಸಾಹಿತ್ಯ ಆ ಚಾಲೆಂಜನ್ನು ಎದುರಿಸ್ತಾ ಇದೆ. ಕೊನೆಯ ಮಾತು ಅಂತಂದರೆ, ನಮ್ಮ ರಾಜಕಾರಣಿಗಳು ಮತ್ತು ಸಮೂಹ ಮಾಧ್ಯಮಗಳು ನಮ್ಮ ಭಾಷೆಯನ್ನು ಇನ್ನಿಲ್ಲದಷ್ಟು ಹಾಳು ಮಾಡಿವೆ. ಯಾವ ಸೂಕ್ಷ್ಮತೆಯೂ ಸಾಧ್ಯವೇ ಇಲ್ಲ ಅನ್ನೋ ಹಾಗೆ ಮಾಡಿವೆ. ಅಂಥ ಹೊತ್ತಿನಲ್ಲಿ ಭಾಷೆಯ ಬಗ್ಗೆ ಸೂಕ್ಷ್ಮತೆ ಕಳ್ಕೊಂಡ್ರೆ ಸಮಾಜದ ಸೂಕ್ಷ್ಮತೆಯು ಹೋಗುತ್ತೆ ಅಂತ ಆರ್ವೆಲ್ ಹೇಳಿದ ಮಾತು ನೆನಪಾಗುತ್ತೆ. ನಮ್ಮ ಭಾಷೆಯ ಸ್ಥಿತಿಗೂ ನಮ್ಮ ರಾಜಕೀಯಕ್ಕೂ ನಮ್ಮ ಬದುಕಿಗೂ ಅತ್ಯಂತ ಹತ್ತಿರದ ಸಂಬಂಧ ಇದೆ. ಅದನ್ನೆಲ್ಲರ ಗ್ರಹಿಸಿ ಬರೆಯೋದಾದರೆ ಜಗತ್ತಿನ ಅತ್ಯುತ್ತಮ ಕೃತಿಯನ್ನು ನಮ್ಮ ಲೇಖಕರು ಬರೀಬಹುದು. ಕಾಣಬೇಕು, ಕಂಡಿದ್ದನ್ನು ಹೇಳಬೇಕು, ಅಂಥ ಚಾಲೆಂಜನ್ನು ಒಪ್ಪಿಕೊಳ್ಳುವ ದಿನ ಬರಲಿ. ಇದಕ್ಕೆ ಕಾರಣ ಒಂದೇನೆ, ನಮ್ಮ ಸಾಹಿತ್ಯ ಇವತ್ತು ಎಷ್ಟೇ ನೀವು ಏನೇ ಹೇಳಿದರೂ ಕೂಡ ಹಿಂದಿನ ಕಾಲದ ಹಾಗೆ ರಾಜಾಶ್ರಯವನ್ನೇ ಅವಲಂಬಿಸಿರುವಂಥದ್ದು. ಆದರೆ ಇವತ್ತು ರಾಜ ಇಲ್ಲದೆ ಇರ್ಬೋದು, ಅಕಾಡೆಮಿ, ಪ್ರ ಪ್ರಾಧಿಕಾರ ಇಂಥವೇನೇನೋ ಇರ್ತವೆ. ನಮ್ಮ ಬಹಳಷ್ಟು ಲೇಖಕರು ಸರ್ಕಾರದ ಪರವಾಗಿಯೂ ವಿರುದ್ಧವಾಗಿಯೂ ಮಾತಾಡ್ತಾರೆ. ಆದರೆ ಅವ್ರು ಪರವಾಗಿಯೂ ಇರಲ್ಲ, ವಿರುದ್ಧವಾಗಿಯೂ ಇರಲ್ಲ. ತಮ್ಗೆ ಯಾವುದು ಅಧಿಕಾರ ಕೇಂದ್ರ ಬೇಕು ಅನ್ನೋ ಆಸೆಯಲ್ಲಿರೋದು ಬಹಳ ಜನ ಕಾಣ್ತಾರೆ. ಸ್ನೇಹಿತರೆ, ಎಲ್ಲರನ್ನೂ ಓದಿ, ಆದರೆ ಯಾರನ್ನೂ ಒಪ್ಪಬೇಡಿ. ವಿರೋಧಿಸಿ, ವಿರೋಧಿಸಬೇಕಾದ್ದನ್ನು ಉಳಿಸ್ಕೊಳ್ಳಿ. ಆ ಆ ಮಾತು ಬಹಳ ಮುಖ್ಯ ಅನಿಸುತ್ತೆ. ನಮ್ಮ ಹಳೆಯ ಸಾಹಿತ್ಯನ ಓದ್ತಾ ಯಾವುದು ಬೇಕೋ ಅದನ್ನು ಉಳಿಸ್ಕೊಂಡು ಕುವೆಂಪು ಮಾಡಿದ ದಾರಿ ಇದೆಯಲ್ಲ, ಅದನ್ನು ಹಿಡಿಯೋದು ಒಂಥರ ಒಳ್ಳೆಯದೇನೋ. ಬಟ್ ಇಷ್ಟೆಲ್ಲ ಆಗೋದಕ್ಕೆ ಸಾಂಸ್ಥಿಕವಾದ ನೆರವು ಸಿಗುತ್ತೆ ಅನ್ನೋ ನಂಬಿಕೆ ಇಟ್ಕೋಬೇಡಿ. ಯೂನಿವರ್ಸಿಟಿಗಳಲ್ಲಿ ಪಿ ಎಚ್ ಡಿಗೆ ರಿಜಿಸ್ಟರ್ ಮಾಡಿಸೋದ್ರಿಂದ ಹಿಡಿದು ಪ್ರತಿಯೊಂದು ಕೂಡ ಲಂಚದ ವ್ಯವಹಾರ ಅಂತ ಇಲ್ಲಿರೋ ಎಲ್ಲರಿಗೂ ಗೊತ್ತು. ಆದರೆ ಅದನ್ನು ವಿರೋಧಿಸುವ ಧೈರ್ಯ ವಿದ್ಯಾರ್ಥಿಗಳಿಗೂ ಇಲ್ಲ, ಅದನ್ನು ಒಪ್ಕೊಳ್ಳುವಂಥ ಉದಾರತೆ ನಮ್ಮ ಸೊಸೈಟಿಗೂ ಇಲ್ಲ. ನಮ್ಮ ಇಡೀ ಎಜುಕೇಷನ್ನು ಒಂದು ತರಹ ಶೋಷಣೆಯ ಇನ್ನೊಂದು ಅಸ್ತ್ರ ಆಗ್ತಾ ಇದೆ ಅಂತ ಅನ್ನಿಸುತ್ತೆ. ಇಂಥ ಹೊತ್ತಿನಲ್ಲಿ ಸಾಹಿತ್ಯಕ್ಕೆ ಬಹಳ ದೊಡ್ಡ ಜವಾಬ್ದಾರಿ ಇರಬಹುದು. ಅದನ್ನು ಹೊರ್ತೀವ ನೋಡ್ತೀವ ಗೊತ್ತಿಲ್ಲ. ನನ್ನ ಟೈಮ್ ಆಯಿತು. Thank you.